ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಭಾಗ್ಯ. ಇವತ್ತೇನು ಮಾತಾಡಕ್ಕೆ ಬಂದೀನಿ ಅಂದ್ರೆ ಒಂದು ಭಾಳ ದುಃಖದ ಬೇಜಾರು ವಿಷಯ ಮಾತಾಡಕ್ಕೆ ಬಂದೀನಿ. ಏನಪ್ಪ ಅಂತಂದ್ರೆ ಕಳ್ಳರ ಹಾವಳಿ ನಮ್ಮ ಬಿಜಾಪುರದಾಗಂತೂ ಸಿಕ್ಕಾಪಟ್ಟೆ ಕಳ್ಳರ ಹಾವಳಿ ಆಗೈತಿ. ಬರೀ ಬಿಜಾಪುರ ಅಷ್ಟೇ ಅಲ್ಲ, ಮಂಡ್ಯ, ಬೆಂಗಳೂರು ಕಡೆ ಚಡ್ಡಿ ಗ್ಯಾಂಗ್ ಅಂತ ಬಂದೈತಿ. ನಮ್ಮ ಬಿಜಾಪುರ ಕಡೆ ಅಂತೂ ಹೆಂಗೆ ಬರಾಕತ್ತಾರಂದ್ರೆ ಶರ್ಟ್ ಹಾಕಿರಲ್ಲ, ಮೈಗೆಲ್ಲ ಎಣ್ಣೆ ಹಚ್ಕೊಂಡ್ಬಂದಿರ್ತಾರೆ. ಹಿಂಗೆ ಹಿಡಿದು ಜಗ್ಗದ್ರೆ ಅದು ಜಾರ್ಕೊಂಡು ಹೋಗಿಬಿಡ್ಬೇಕು, ಆ ಥರ ಜನ. ಎಲ್ಲರೂ ಸೇಫ್ ಆಗಿರ್ರಿ, ಹುಷಾರಾಗಿರ್ರಿ. ಬರೀ ಅವರು ದುಡ್ಡು ತೊಗೊಂಡು ಹೋಗ್ತಿಲ್ಲ, ಜೀವಕ್ಕೆ ಅಪಾಯ ಮಾಡಾಕತ್ತಾರ. ಕೂಗಿದ್ರು ಅಕ್ಕಪಕ್ಕದವ್ರು ಬರ್ತಿಲ್ಲ. ಯಾಕಂದ್ರೆ ಅವರು ಚಾಕು, ಮಚ್ಚ, ಲಾಂಗ, ಕೊಡ್ಲಿ ಎಲ್ಲ ಜೊತೆಗೆ ತರಾಕತ್ತಾರ. ಹೀಗಾಗಿ ಭಯ ಬಿದ್ದು ಯಾರೂ ಆಜು ಬಾಜು ಜನರೂ ಬರಾಕತ್ತಿಲ್ಲ. ಆದರೂ ಒಂದು ಇನ್ಫಾರ್ಮೇಷನ್ ಜನರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಿಮಗೆ ಬರಕ್ಕೆ ಆ ಟೈಮ್ ಒಳಗೆ ಸಾಧ್ಯ ಆಗಲಿಲ್ಲ ಅಂದರೂ ಅವ್ರಿಗೆ ಭಯ ಹುಟ್ಸೋಕೆ ಪ್ರಯತ್ನ ಪಡ್ರಿ. ಇಮ್ಮಿಡಿಯೇಟ್ಲಿ ಪೊಲೀಸರಿಗೆ ಫೋನ್ ಮಾಡಿರಿ. ನಿಮ್ಮ ಯಾವುದಾದ್ರೂ ಒಂದು ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಂಡಿರಿ. ಇಂಥ ಸಿಚುವೇಶನ್ದಾಗ ನಾವು ಇಟ್ಕೊಂಡಿರಲೇಬೇಕು. ನಾವು ಇಟ್ಕೊಂಡಿದ್ವಿ. ನಾವು ನಮ್ಮ ಏರಿಯಾಕ್ಕೆ ಸಮೀಪ ಆಗಂಥ ಜಲನಗರ ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಂಡಿದ್ದೀವಿ. ನೀವು ಇಟ್ಕೋರಿ. ಇಮ್ಮಿಡಿಯೇಟ್ಲಿ ಪೊಲೀಸರಿಗೆ ಇನ್ಫಾರ್ಮೇಷನ್ ಮಾಡಿರಿ. ಈಗಂತೂ ಪೊಲೀಸರು ಎಲ್ಲರೂ ಫುಲ್ ಅಲರ್ಟ್ ಆಗ್ಯದಾರ. ಫುಲ್ ಇಡೀ ರಾತ್ರಿ ಎಲ್ಲ ರೌಂಡ್ಸ್ ಹಾಕಾಕತ್ತಾರ. ಅವರು ನಮ್ಮ ಸಂಬಂಧ ತುಂಬ ಕಷ್ಟ ಪಡಾಕತ್ತಾರ. ಭಾಳ ದುಃಖದ ಸಂಗತಿ ಏನಂತಂದ್ರೆ, ಮೊನ್ನೆ ಇಲ್ಲೇ ನಮ್ಮ ನಮ್ಮ ಏರಿಯಾದಾಗೆ ಕಳ್ಳರು ಬಂದಿದ್ದರು. ಬಂದು ಅದೆಲ್ಲ CC ಕ್ಯಾಮ್ರಾದಾಗ ಚಲನವಲನ ಅವ್ರದ್ದು ಆಗೈತಿ. ಆ ಹುಡುಗ, ಒಂದು ಹುಡುಗ ಸ್ಟಡಿ ಮಾಡ್ಕೋತ ಕೂತಾನ. ಅವ ಒಳಗಡೆ ಕೂತಾನ, ಕ್ಯಾಮ್ರಾ ಅಂದ್ರೆ ಟಿವಿ ಇರುತ್ತಲ್ಲ, ಕಂಪ್ಯೂಟ್ರ್, ಅದ್ರ ಮುಂದೆನೇ ಕೂತಾನ. ಅವ ಕೂತು ಸ್ಟಡಿ ಮಾಡ್ಕೋತ ಕೂತಾನ. ಸ್ಟಡಿ ಮಾಡ್ಕೋತ ಕೂತಾಗ ಹೊರಗಡೆ ಕಳ್ರು ಬಂದಾರ. ಕಳ್ರು ಬಂದಾಗ ನೋಡ್ಯಾರ. ನೋಡ್ಕೇಸಿಂದ್ರ ಪೊಲೀಸ್ರಿಗೆ ಇನ್ಫಾರ್ಮೇಷನ್ ಮಾಡ್ಯಾರ. ಒಂದು ಎರಡು ಮನೆಯವ್ರು ನೋಡ್ಯಾರ, ಇನ್ಫಾರ್ಮೇಷನ್ ಮಾಡ್ಯಾರ. ಮಾಡಿ ಇಮಿಡಿಯೇಟ್ಲಿ ಪೊಲೀಸರು ಬಂದಾರ. ಬರ್ನ ಅವರು ತಪ್ಪಿಸ್ಕೊಂಡು ಓಡಿ ಹೋಗ್ಯಾರ. ಅದ್ರಾಗ ಒಬ್ಬವೇನೋ ಸಿಕ್ಕಾನಂತ, ಉಳ್ಕದವರು ತಪ್ಪಿಸ್ಕೊಂಡು ಓಡಿ ಹೋಗ್ಯಾರ. ಮತ್ತು ಇನ್ನೊಂದು ತವಲಿ ಇಲ್ಲೇ ನಮ್ಮ ಬಿಜಾಪುರದಾಗೆ ಮನೆಗೆ ನುಗ್ಗ್ಯಾರ. ಅವ್ರ ಪಾಪ ರಾತ್ರಿ ಏನೋ ಪಾರ್ಟಿ ಏನೋ ಹೋಗಿದ್ರಂತ ಮನೆಗೆ ಬಂದಾರ. ಮನೆಗೆ ಬಂದು ಕಿಸಿಂದ್ರ ಅದೇ ಊಟ ಅದು ಮಾಡಿ ಅವ್ರು ಹೇಳ್ತಾರ, ಕೊಂಡೆ ಹಾಕಿದ್ವಿ ನಾವು, ಬಕ ಬಕ ಒದ್ರಂತ ಅದು ಬಾಗ್ಲ ಓಪನ್ ಆಗೈತಂತ. ಇನ್ನು ಮಕ್ಕಳಿಗೆ ಹೆಂಡ್ತಿಗೆ ಏನರ ಮಾಡ್ತಾರಂಥೇಳಿ ಅವರು ಫುಲ್ ಬೈದಾಗ ಬಾಗ್ಲ ಪುಷ್ ಮಾಡಕ್ಕೆ ಹೋಗ್ಯಾರ. ಅವ್ರಿಗೆ ಚೀರ್ಯಾಡ್ದೋದ ಮಾಡಾನ ಹೊಟ್ಟಿಗೆ ಚಾಕು ಹಾಕ್ಯಾರ. ಎದಿಗೆ ಹಿಂಗೆ ಡುಬ್ಬಿಗೆ, ಎದಿಗೆ ಡುಬ್ಬಿಗೆ ಬೆನ್ನಿಗೆ ಚಾಕು ಹಾಕ್ಯಾರಂತ. ಹಾಗೆ ಅವರು ಎರಡನೇ ಮಹಡಿ ಒಳಗಿದ್ದು ಹಾಗೆ ಅವ್ರಿಗೆ ಎಳ್ಕೊಂಡು ಒಯ್ದು ಕಿಚಿಂದ್ರ ಹಿಂದೆ ಮಾಡಿ ಮ್ಯಾಗಿನ ಹಿಂದೆ ತಳಗೆ ಒಕಾಟ್ಯಾರ ಅವ್ರಿಗೆ. ತಳಗೆ ಒಕಾಟಿ ಇಬ್ಬರು ಓಡ್ ಹೋಗಿ ಅವ್ರ ಬಲ್ಲಿ ನಿಂತಾರ. ಒಬ್ರು ಇಲ್ಲಿ ಹೆಣ್ಮಗಳ ಬಲ್ಲಿ ಬಂದು ಕಿಸಿಂದ ಅದು ಮಂಗಳಸೂತ್ರ ಕೊಡು ಕೊಡು ಅನ್ನಕತ್ತಾರಂತ. ಅವ್ರು ಕೊಡ್ಲಾರ್ದಾಗನ ಹಾಗೆ ಕಿತ್ಕೊಂಡು ಹೋಗ್ಯಾರ. ಕಿತ್ಕೊಂಡು ಹೋದ ತಕ್ಷಣ ಅವ್ರೇನು ಮಾಡ್ಯಾರ, ಹೊರಗಡೆ ನಿಂತ್ಕೊಂಡ್ರ, ಹೊರಗಡೆ ನಿಂತು ಚೀರಾಡಕತ್ತಾರ, ನನ್ನ ಗಂಡಗೆ ಎಲ್ಲೋ ಹೊಡೆದು ಒಕ್ಕಟ್ಯಾರ, ಬರ್ರಿ ಬರ್ರಿ ನಾನು ಮತ್ತಿಕ್ಕಿ ಚೀರ್ಲಾಕತ್ತಾರ ಅಂತೇಳಿ ಮತ್ತೊಂದು ಕಲ್ಲು ತೊಂದ್ ಕಿಸಿಂದ ಬೀಸ್ ಒಕ್ಕಟ್ರ. ಪಾಪ ಅವ್ರ ತಲೆಗೆ ಬಂದು ಬಡ್ದೈತೆ ಅಂತದು. ಮತ್ತೆ ವಾಪಸ್ ಹಿಂದೆ ಹೋಗಿ ಅವನಿಗೆ ಹೊಡಿ ಹೊಡಿ ಹೊಡೆದು ಹೋಗ್ಯಾರ. ಹಿಂಗೆ ಅವರು ಬಂಗಾರ ಬೆಳ್ಳಿ ದುಡ್ಡು ತೊಗೊಂಡು ಹೋಗಲಿ, ಬಟ್ ಜೀವಕ್ಕೇನೋ ಅಪಾಯ ಮಾಡಬಾರ್ದಲ್ಲ, ಜೀವಕ್ಕೂ ಅಪಾಯ ಮಾಡಾಕತ್ತಾರ. ಭಾಳ ದುಃಖದ ಸಂಗತಿ ಆಕತೈತಿ ಇದು. ಎಲ್ಲಿ ಬೇಕಾದಲ್ಲಿ ಬರೀ ಇದೇ ಹಗ್ಲತ್ ಬಂದು ಮನೆ ನೋಡ್ಕೊಂಡು ಹೋಗ್ತಾರ. ಯಾರೇ ಒಬ್ರು ಭಿಕ್ಷೆದವ್ರು ಬಂದ್ರೆ ಅವ್ರಿಗಂತೂ ತನ್ನ ಹಾಕಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಅವ್ರೇನು ಕಳ್ಳರಿದ್ದಿರ್ಬೇಕಲ್ಲ, ಇದ್ದಿರ್ಬೋದಲ್ಲ ಅಂತ ಅನಿಸ್ತೈತಿ, ಮನೆ ನೋಡ್ಕೊಂಡು ಹೋಗಕ್ಕೆ ಬಂದಿರ್ಬೋದಲ್ಲ ಅಂತ ಅನಿಸ್ತೈತಿ. ಈಗ ಮಾನವೀಯತೆ ತೋರ್ಬೇಕೋ ತೋರಬಾರ್ದೋ ಅದೇ ಗೊತ್ತಾಗ್ತಿಲ್ಲ. ದಾರಿ ಮ್ಯಾಲ ಬೀಳ್ತಾರ, ಬೈಕ್ನಾಗ ಹಾಕೊಂಡು ಬಿದ್ದಂಗೆ ಮಾಡ್ತಾರೆ. ಬೈಕ್ನಾಗ ಹೋಗೋರು ಪಾಪ ಏನೋ ಆಗೈತೆ ಅಂತ ಹೇಳ್ಕಿಸಿಂದ್ರೆ ಬೈಕ್ನಾಗ ಹೋಗೋರು ಬೈಕ್ ತರುತ್ತಾರೆ. ಬೈಕ್ ತರಿಬಿ ಅವ್ರಿಗೆ ನೋಡ್ಲಕ್ಕೆ ಹೋದ್ರೆ ಎದ್ದು ಕಿಸಿಂದ್ರ ಅವ್ರ ಮೇಲೆ ವಾಪಸ್ ಅಟ್ಯಾಕ್ ಮಾಡ್ತಾರೆ. ಈ ಥರ ಎಲ್ಲ ಸಿಚುವೇಶನ್ಗಳು ನಡ್ಯಾಕತ್ತವ. ಅಂದ್ರೆ ರಿಯಲ್ ಆಗಿ ಆಕ್ಸಿಡೆಂಟ್ ಆಗಿ ಬಿದ್ರೂ ಅಲ್ಲಿ ಹೋಗಿಸಿಂದ ಯಾರು ನೋಡಬಾರ್ದು, ಆ ಪೊಸಿಷನ್ಗೆ ಬರಾಕತ್ತೈತಿ. ಯಾಕಂದ್ರೆ ರಿಯಲ್ ಆಗಿ ಬಿದ್ರೂ ಇವರು ಏನು ಕಳ್ರದಾರ, ಏನು ಬೇಕತ್ಲೆ ಮಾಡಾಕತ್ತಾರ ಏನು ಅಂತೇಳಿ ಮನ್ಸಿಗೆ ಅನಿಸ್ಬೇಕು. ರಿಯಲ್ ಆಗಿ ಭಿಕ್ಷುಕರು ನೋಡಿದ್ರು, ಈ ರಿಯಲ್ ಆಗಿ ಭಿಕ್ಷುಕರು ಇದ್ರೂ ಇವ್ರೇನು ಕಳ್ರದಾರ ಏನಂತ ಅನಿಸ್ಬೇಕು. ಆ ಥರ ಸಿಚುವೇಶನ್ ಬಂದ್ಬಿಟ್ಟೈತಿ. ಯಾರಿಗೂ ನಂಬೋ ಪರಿಸ್ಥಿತಿನೇ ಇಲ್ಲ ಇವಾಗ. ಭಾಳ ಭಯದ ವಾತಾವರಣ ಶುರುವಾಗೈತಿ. ಎಲ್ಲಿಂದ ಬರಾಕತ್ತಾರೋ ಏನು ಸುದ್ದು, ಎಷ್ಟು ಇದು ಮಾಡಾಕತ್ತಾರ. ಮಾನವೀಯತೆ ಮರ್ತು ಹೋಗೈತಿ ಅಂತ ಹೇಳ್ತಾರೆ. ಮಾನವೀಯತೆ ಹೆಂಗೆ ತೋರ್ಬೇಕು ಗೊತ್ತಾಕತ್ತಿಲ್ಲ. ಯಾಕಂದ್ರೆ ಎಲ್ಲ ಮಾನವೀಯತೆ ತೋರೋ ಜನರಿಗೆ ಈ ಥರ ಕಷ್ಟ ಬರಾಕತ್ತೈತಿ. ಎಲ್ರಿಗೂ ಒಂದೇ ಒಂದು ಕೇಳ್ತೀನಿ, ಎಲ್ಲರೂ ಸೇಫಾಗಿರಿ, ಭಾಳ ಸುರಕ್ಷತೆಯಿಂದಿರಿ. ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಂಡಿರಿ. ದಯವಿಟ್ಟು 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 ನಿಮ್ಮ ಅಕ್ಕಪಕ್ಕದವ್ರಿಗೆ ಏನಾದರೂ ತೊಂದರೆ ಆದ್ರೆ ಇಮಿಡಿಯೇಟ್ಲಿ ಪೊಲೀಸ್ರಿಗೆ ಫೋನ್ ಹಚ್ಚಿರಿ. ಯಾಕಂದ್ರೆ ಅವ್ರಿಗೆ ಫೋನ್ ಹಚ್ಚಕ್ಕಂತೂ ಸಾಧ್ಯನೇ ಇಲ್ಲ, ಆಗಲ್ಲ. ಮೊನ್ನೆ ಬಾಗೇವಾಡಿ ಒಳಗೆ ಒಂದು ಘಟನೆ ನಡೆದೈತಿ. ಪಾಪ ಎರಡು ಹೆಣ್ಮಕ್ಳು ಅದಾವ, ಒಬ್ಬಾಕಿ ತಾಯಿ ಅದಾಳ. ಅವ್ರ ಮನೆ ಹಿಂಗೆ ಹಲ್ಕ ಬಾಗ್ಲ ಅಂದ್ರೆ ಎಲ್ಲ ಹಳ್ಳಿ ಮನೆಗಳು, ಹಳ್ಳಿ ಟೈಪ್ ಮನೆ ಇತ್ತತ್ತ ಅವ್ರದ್ದು, ಹಲ್ಕ ಇತ್ತತ್ತ. ಬಕ್ ಬಕ್ ಒದ್ದು ಹೋಗ್ಯಾರ. ಒದ್ದು ಹೋಗೋಣ, ನಿಮ್ಮ ಕೈ ಮುಗಿತೀನಪ್ಪ, ನಾ ಗಂಡಿಲ್ಲಾರ ಹೆಣ್ಮಗಳು ಅದೀನಿ, ಇರ್ಲಾಕ ಎರಡು ಮಕ್ಳು ಅದಾವ, ಅವಕ್ಕೆ ಮದ್ವೆ ಮಾಡ್ಕೊಡ್ದು, ಏನೂ ತೊಗೊಂಡು ಹೋಗ್ಬೇಡಪ್ಪ, ನಿಮ್ಮ ಕಾಲು ಬೀಳ್ತೀನಪ್ಪ ಅಂದಾಗ ತಲೆಗೆ ಒಂದು ರಾಡ್ ತೊಗೊಂಡು ಬಡ್ತಾ ಬಡ್ದ್ರತ್ತ, ಬಡ್ದು ಹಿಂಗೆ ಚಾಕುಲೆ ಹಿಂಗೆ ಕೊಯ್ದು ಬಿಟ್ರತ್ತ, ಅಲ್ಲೇ ಬಿದ್ರತ್ತಕ್ಕೆ. ಮೂರ್ಛೆ ಹೋಗಿ ಮೂರ್ಛೆ ಹೋಗಿ ಬೀಳೋಣ ಎರಡು ಮಕ್ಳು ಏನು ಮಾಡ್ಯಾವ, ಬಡ ಬಡ ಕಿವೇನು ಅವ್ರ ಬಲ್ಲಿ ಏನೇನು ಅದಾವ ಎಲ್ಲ ತೆಗೆದು ಕೊಟ್ಟು ಹೋಗ್ಯಾರ. ತೆಗೆದು ಕೊಟ್ಬಿಟ್ರೆ, ತೆಗೆದು ಕೊಡೋಣ ಅವ್ರ ಬಲ್ಲಿ ಮೊಬೈಲ್ ತೊಗೊಂಡು ಹೋಗಿಸಿಂದ ದೂರಾಗೆ ಒಯ್ದು ಒಕಾಟ್ಯಾರಂತ. ಅದು ಬೆಳಿಗ್ಗೆ ಸಿಕ್ಕೈತಿ. ದೂರಾಗೆ ಒಕ್ಕಟ್ರೆ ಮ್ಯಾಗಿನ ಅಂಟಿಯರಿಗೆ ಅವ್ರ ಹುಡುಗಿಯರು ಅವರೆಲ್ಲ ಹೋಗಿಂದ ಮ್ಯಾಗಿನ ಅಂಟಿಯರಿಗೆ ಒದರ್ತಾ ಇರ್ತಾವೆ. ಅವರು ಬಾಗ್ಲ ಅಂದ್ರೆ ಅವ್ರಿಗೆ ಬಾಗ್ಲ ತೆಗಿಯೋಕೆ ಆಕತ್ತಿಲ್ಲ. ಯಾಕಂದ್ರೆ ಮ್ಯಾಗಿನವರು ಇನ್ನೇನ್ರ ಚೀರಾಡೋದು ಕೇಳಿಸಿ ಬಂದ್ಗಿಂದಾರ ಅಂತೇಳಿ ಮ್ಯಾಗಿನವ್ರು ಬಾಗ್ಲ ಕೊಂಡಿ ಹಾಕಿ ಬಂದಾರತ್ತ. ಎಷ್ಟು ಭಯ ಆಗಕತ್ತೈತೆ ಅಂದ್ರೆ ಭಾಳ ಭಯದ ವಾತಾವರಣ ಸೃಷ್ಟಿಯಾಗೈತಿ. ಎಲ್ಲರೂ ದಯವಿಟ್ಟು ಸೇಫಾಗಿರ್ರಿ. ದಯವಿಟ್ಟು ಎಲ್ಲರೂ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸೇಫಾಗಿರ್ರಿ, ಹುಷಾರಾಗಿರ್ರಿ. ಅಕ್ಕಪಕ್ಕದವ್ರ ಮನೆ ಫೋನ್ ನಂಬರ್ ಇಟ್ಕೊಂಡಿರಿ. ಮತ್ತು ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಂಡಿರಿ. ನಿಮ್ಮ ಅಕ್ಕಪಕ್ಕದವ್ರಿಗಾದ್ರೆ ಇಮ್ಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಕೊಡಿರಿ. ನಿಮಗೆ ಆಗದೆ ಇರೋ ಥರ ನೋಡ್ಕೊರಿ. ನಿಮಗಾದ್ರೂ ಅಕ್ಕಪಕ್ಕದವ್ರಿಗೆ ಇನ್ಫಾರ್ಮೇಷನ್ ಕೊಡಲಿ. ನಮ್ಮ ಬಿಜಾಪುರದಾಗಂತೂ ಅವ್ರವರೇ ಗುಂಪು ಕಟ್ಕೊಂಡು ಜನ ಸಾರ್ವಜನಿಕರು ಮತ್ತು ಏನು ಮಾಡೋದು ಎಷ್ಟಂತ ಬೈದ ವಾತಾವರಣ, ಸಿಕ್ಕಾಪಟ್ಟೆ ಬೈದ ವಾತಾವರಣ ಆಗಿಬಿಟ್ಟೈತಿ. ಅವರೇ ಒಂದಿಷ್ಟು ಜನ ಗಂಡ್ಮಕ್ಳು ಹೆಣ್ಮಕ್ಳು ಗುಂಪು ಗುಂಪು ಕಟ್ಕೊಂಡು ಬಡ್ಗಿ ಹಿಡ್ಕೊಂಡು ಏರಿಯಾ ಏರಿಯಾ ತಿರ್ಗಾಡಕತ್ತಾರ. ಯಾಕಂದ್ರೆ ಪರಿಸ್ಥಿತಿ ಹಂಗೈತಿ. ಎಲ್ಲನೂ ಪೊಲೀಸರಿಗೆ ನಂಬ್ಕೊಂಡು ಕೂಡೋಕ್ಕಾಗಲ್ಲ ಎಲ್ಲರೂ. ಯಾಕಂದ್ರೆ ಅವರು ಒಂದೊಂದು ಕಡೆ ರೌಂಡ್ಸ್ ಹೊಡಿತಿರ್ತಾರೆ, ಅವ್ರದ್ದು ತಪ್ಪು ಅಂತ ಹೇಳಲ್ಲ. ಪರಿಸ್ಥಿತಿ ಹಂಗೆ ಬಂದೈತಿ, ಹೆಂಗೆ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ನಂಗೆ. ಒಂದು ಏನು ಪೊಲೀಸ್ರ ಮೇಲೆ ಬೇಜಾರಾಗೈತೆ ಅಂತಂದ್ರೆ, ಆ ಗುಂಡು ಹೊಡೆದ ಕಿಸಿಂದ ಅವ್ನಿಗೆ ಸೈ ಹೊಡಿದ್ ಬಿಟ್ಟು ಕಿಸಿಂದ್ರ ಅವ್ನಿಗೆ ಯಾಕೆ ಇನ್ನೂ ಇಟ್ಕೊಂಡು ದವಾಖಾನ್ಯಾಗ ತೋರ್ಸಾಕತ್ತಾರಂತ. ಅಂಥವ್ರಿಗೆ ಅವ್ರು ಯಾವ ಥರ ಮತ್ತೊಬ್ರಿಗೆ ಮಾಡ್ತಾರಲ್ಲ ಆ ಥರ ಅವ್ರಿಗೆ ಸೈ ಹೊಡೆದು ಬಿಡ್ಬೇಕು ನೋಡಿ. ಹಂಗೆ ನಂಗಂತೂ ಹಾಗೆ ಅನಿಸ್ತೈತೆ, ನಂಗಂತೂ ಅದೇ ಥರ ಫೀಲ್ ಆಗ್ತೈತೆ. ಅವ್ರಿಗೆ ಸೈ ಹೊಡಿಬೇಕಂತ ಹೇಳ್ಕೇಸಂದ್ರೆ ಸಾರ್ವಜನಿಕರ ಕೈಯಾಗ ಕೊಟ್ಟು ಬಿಡ್ಬೇಕು, ಆ ಥರ ಮಾಡ್ತಾರೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ದಯವಿಟ್ಟು ಎಲ್ಲರೂ ಸೇಫಾಗಿರಿ. ಇದು ಇವತ್ತಿನ ನನ್ನ ವಿಷಯ ಆಗಿತ್ತು. ಜನಜಾಗೃತಿ ಮೂಡ್ಸೋದಂತ ನಾನು ಅಂದ್ಕೊಂಡಿನಿ, ಅದು ಹಾಗೆ ಇರುತ್ತೆ ಅಂತ ನನ್ನ ಭಾವನೆ ಅದೇ. ನೀವು ಹಾಗೆ ತಿಳ್ಕೊಂಡು ಎಲ್ಲರೂ ಸೇಫಾಗಿರಿ. ಇವತ್ತಿಗೆ ಇಲ್ಲಿಗೆ ನನ್ನ ಈ ಬ್ಲಾಗ್ ಮುಕ್ತಾಯವಾಗುತ್ತೆ. ಧನ್ಯವಾದಗಳು.